ಏನಿವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಎಚ್ಚರಿಕೆ ಕೊಡ್ತಕ್ಕಂಥ ರೀತಿಯಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿಗೆ ರೈತರ ಸಭೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ್ರು ಕೂಡ ರೈತರ ಸಭೆ ಮಾಡ್ತಕ್ಕಂಥದ್ದಲ್ಲಿ ಜಿಲ್ಲಾ ಮಂತ್ರಿಗಳು ಮುಖ್ಯಮಂತ್ರಿಗಳ ಗಮನ ಸೆಳಿಬೇಕು. ನಾಳೆ ಇಪ್ಪತ್ತೇಳನೇ ತಾರೀಕು ಮೈಸೂರಿಗೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಏನಿವತ್ತು ರೈತರಿಗೆ ಪ್ರಸಕ್ತ ಸಾಲಿಗೆ ನಾಲ್ಕು ಸಾವಿರ ಕಬ್ಬಿನ ದರ ನಿಗದಿ ಆಗಬೇಕು, ಕಳೆದ ಸಾಲಿನ ಒಂಬೈನೂರ ಐವತ್ತು ಕೋಟಿ ರೂಪಾಯಿಯನ್ನು ಕೊಡಬೇಕು, ಹಾಲಿನ ಪ್ರೋತ್ಸಾಹಧನ ಏರಿಕೆ ಆದ್ರೆ ಅದನ್ನು ನೇರವಾಗಿ ರೈತರಿಗೆ ಕೊಡಬೇಕು. ಖಾಸಗಿ ಫೈನಾನ್ಸ್ಗಳು ರೈತರ ಮಕ್ಕಳ ರಕ್ತವನ್ನು ಹೀರ್ತಾ ಇದ್ದಾವೆ, ಹೆಚ್ಚಿನ ಬಡ್ಡಿಯನ್ನು ನಿಗದಿ ಮಾಡಿ. ಮತ್ತೆ ಕಾಡು ಪ್ರಾಣಿಗಳ ಹಾವಳಿ ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಉಕ್ಕಳವಾಗಿ ರೈತರಿಗೆ ಇವತ್ತು ರಕ್ಷಣೆ ಸಿಗ್ತಾ ಇಲ್ಲ. ಕಾಡಿನಲ್ಲಿರಬೇಕಾದ ಪ್ರಾಣಿಗಳು ನಾಡಿಗೆ ಬಂದು ರೈತ ಬೆಳೆದಂತ ಬೆಳೆಗಳನ್ನ ತಿಂದು ವೈಜ್ಞಾನಿಕ ಬೆಳೆ ನಷ್ಟ ಕೊಡ್ತಕ್ಕಂಥದ್ದಲ್ಲಿ ಅರಣ್ಯ ಇಲಾಖೆ ವಿಫಲವಾಗಿದೆ. ನಾವು ಕೇಳ್ತಾ ಇದ್ದೇವೆ ಸರ್ಕಾರವನ್ನ. ನಿನ್ನೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳು, ನಾಲೆಗಳಿಗೇನಾದ್ರು ನಾಲೆಗಳ ಆಸುಪಾಸಿನಲ್ಲಿ ಮೋಟ್ರ್ ಹೊಡೆದು ನೀರು ಪಿಕ್ ಮಾಡಿದ್ರೆ ಎರಡು ಲಕ್ಷ ದಂಡ ಕೊಡ್ಬೇಕಾಗ್ತದೆ, ರೈತರನ್ನ ಎರಡು ವರ್ಷ ಜೈಲಿಗೆ ಹಾಕ್ತೀವಿ ಅಂತೇಳಿ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ನೀವು ಮಂಡ್ಯದಲ್ಲಿ ಹೇಳಿ ಬಚಾವಾಗಿ ಹೋಗಿದಿರಿ. ನಿಮ್ಗೆ ನಿಜಕ್ಕೂ ತಾಕತ್ತಿದ್ರೆ ಮೈಸೂರು ಭಾಗ ಬಂದು ಹೇಳ್ರಿ ಉಪಮುಖ್ಯಮಂತ್ರಿಗಳೇ. ಏನು ಚುನಾಯಿತ ಪ್ರತಿನಿಧಿಗಳು, ಎಂ ಪಿ ಎಂ ಎಲ್ ಎಗಳು ಕಡ್ಲೆಕಾಯಿ ತಿಂತಾ ಇದ್ದೀರಾ ನೀವು? ರೈತರು ಓಟ್ ತಗೊಂಡಿಲ್ವ ನೀವು ಎಂ ಪಿ ಎಂ ಎಲ್ ಎಗಳು? ನಾಚಿಕೆ ಆಗ್ಬೇಕು ನೀವು ಎಂ ಪಿ ಎಂ ಎಲ್ ಎಗಳಿಗೆ, ಈ ಭಾಗದಲ್ಲಿ ಚುನಾಯಿತ ಪ್ರತಿನಿಧಿಗಳಿಗೆ. ಸರ್ಕಾರ ಒಂದ್ ಕಡೆ ಹೇಳ್ತದೆ ರೈತರ ಪಾಲಿಗೆ ಸರ್ಕಾರ ಅಂತೇಳಿ. ಯಾವ ಸರ್ಕಾರ, ಯಾವ ಮಂತ್ರಿ ಎಂ ಎಲ್ ಎ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಇವತ್ತವ್ರಿಗೆ? ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಬೆಳೆದ ಬೆಳೆಗಳಿಗೆ ವೈಜ್ಞಾನಿಕವಾದಂತ ದರವನ್ನು ಕೊಡಬೇಕು, ಎಲ್ಲಾ ಬೆಳೆಗಳಿಗೂ ಎಂ ಎಸ್ ಪಿ ನಿಗದಿ ಆಗಬೇಕು ಅಂತ ಹೋರಾಟ ಮಾಡ್ತಾ ಇದೀವಿ. ಯಾರು ತುಟಿಕ್ ಪಿಟಿಕ್ ಅಂತ ಬಾಯಿ ಬಿಡ್ತಾ ಇಲ್ಲ. ಇವನ್ ಹಗರಣ ಮಾಡ್ದ, ಅವನ್ ದುಡ್ಡು ಹೊಡ್ದ, ವಾಲ್ಮೀಕಿ ಮೂಡ. ಒಂದ್ ಕಡೆ ಜನಾಂದೋಲನ ಸಮಾವೇಶ, ಮತ್ತೊಂದ್ ಕಡೆ ಪಾದಯಾತ್ರೆ. ಆಡಳಿತ ಪಕ್ಷ, ವಿರೋಧ ಪಕ್ಷ, ಮೂರು ಪಕ್ಷಗಳು ಜೆ ಸಿ ಬಿ ಆಗಿ ರೈತರು ಆಡಳಿತದಲ್ಲಿರ್ತಕ್ಕಂಥ ನಿಮ್ಗೆ ಮತ ಕೊಟ್ಟರ ಜನವನ್ನ ಓರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾವೆ. ಇವತ್ತು ಜಾಗೃತರಾಗಬೇಕು ರೈತರು. ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಜಿಲ್ಲಾ ಮಂತ್ರಿಗಳು ತಕ್ಷಣ ರೈತರ ಸಮಸ್ಯೆ ಬಗೆಹರಿಸಲಿಕ್ಕೆ ಏನು ಇಪ್ಪತ್ತೇಳನೇ ತಾರೀಕು ರೈತರ ಕೆಡಿಪಿ ಸಭೆ ಮಾಡಕ್ಕೆ ನೀವು ಮೈಸೂರಿಗೆ ಬರ್ತಾ ಇದ್ರಿ ಮುಖ್ಯಮಂತ್ರಿಗಳೇ, ಆ ದಿನ ರೈತರ ಜೊತೆನಲ್ಲಿ ಸಭೆ ಮಾಡಿ ಕಾಡಂಚಿನ ಪ್ರಾಣಿಗಳ ಸಮಸ್ಯೆ, ಪ್ರಸಕ್ತ ಸಾಲಿಗೆ ನಾಲ್ಕು ಸಾವಿರ ರೂಪಾಯಿ ನಿಗದಿ, ಹಾಲಿನ ದರ ನಿಗದಿ ಆಗಬೇಕು, ರೈತರಿಗೆ ಹೆಚ್ಚಿನ ಕೊಡಬೇಕು, ಕೃಷಿ ಪಂಪ್ ಸೆಟ್ಗಳಿಗೆ ಅಕ್ರಮ ಸಕ್ರಮ ಯೋಜನೆ ಮರು ಜಾರಿ ಆಗಬೇಕು.
ಉರಾ ಪ್ರಾಜೆಕ್ಟ್ ನೀರಾವರಿ ಯೋಜನೆ ನೂರಾರು ಎಕ್ ಲಕ್ಷಾಂತರ ಹೆಕ್ಟೇರ್ ಪ್ರದೇಶಕ್ಕೆ ಉರಾ ಪ್ರಾಜೆಕ್ಟ್ ಅಲ್ಲಿ ಆಗ್ತಾ ಇದೆ, ನೀರಾಗ್ತದೆ. ಆ ಯೋಜನೆಯನ್ನು ಇನ್ನು ಈ ಸ್ಥಳೀಯ ಶಾಸಕರು ಹೇಳ್ತಾರೆ ಮೊನ್ನೆ ಪತ್ರಿಕೆಯಲ್ಲಿ, ನಾವು ಈ ಯೋಜನೆಯನ್ನು ಪೂರ್ಣಗೊಳಿಸಲಿಕ್ಕೆ ಸಾಕಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ. ನಾವು ಶಾಸಕರಿಗೆ ಹೇಳ್ತಾ ಇದ್ದೇವೆ, ನೀವು ನಿಜವಾಗೂ ರೈತರ ಪರ ಕಾಳಜಿ ಇದ್ರೆ ತಕ್ಷಣ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ಆ ರೈತರ ಸಮಸ್ಯೆ ಏನಿದೆ, ಈ ಭಾಗದ ಪ್ರಸಕ್ತ ಸಾಲಿನ ಕಬ್ಬಿನ ದರ, ಹಾಲಿನ ದರ, ಕಾಡು ಪ್ರಾಣಿಗಳ ಹಾವಳಿ, ಬ್ಯಾಂಕಲ್ಲಿ ಸಿಬಿಲ್ ಸ್ಕೋರ್ ಕೇಳ್ತಕ್ಕಂಥದ್ದು, ಅಕ್ರಮ ಸಕ್ರಮ ಯೋಜನೆ ಮರು ಜಾರಿ ಮಾಡ್ತಕ್ಕಂಥದ್ದು, ಈ ಎಲ್ಲ ವಿಚಾರಗಳಿಗೆ ಮುಖ್ಯಮಂತ್ರಿಗಳ ಜೊತೆ ಜಿಲ್ಲಾ ಉಸ್ತುವಾರಿ ಸಚಿವರು ಚರ್ಚೆ ಮಾಡಿ ಇಪ್ಪತ್ತೇಳನೇ ತಾರೀಕು ಮೈಸೂರಿಗೆ ಎಲ್ಲ ರೈತರು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ರೈತರು ಮೈಸೂರಲ್ಲಿ ಜಮಾವಣೆ ಆಗ್ತೇವೆ. ಸರ್ಕಾರ, ಮುಖ್ಯಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು, ಚುನಾಯಿತ ಪ್ರತಿನಿಧಿಗಳು ಸಕಾರಾತ್ಮಕವಾಗಿ ಸ್ಪಂದಿಸ್ತಿಲ್ಲ ಅಂತ ಹೇಳಿದ್ರೆ ಹೋರಾಟ ತೀವ್ರಗೊಳ್ತದೆ. ಆ ಹೋರಾಟದಲ್ಲಿ ಆಗ್ತಕ್ಕಂಥ ಅನಾಹುತಕ್ಕೆಲ್ಲವೂ ಜಿಲ್ಲಾ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಚುನಾಯಿತ ಪ್ರತಿನಿಧಿಗಳ ಜವಾಬ್ದಾರಿ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ನನ್ನ ಹೆಸರು ಹಳ್ಳಿ ಕೆರವಣಿ ಭಾಗ್ಯರಾಜ್, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷ, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ. ರೈ.